ಆತ್ಮೀಯ ವೀಕ್ಷಕರಿಗೆ ಅಭಿನವ ಕೆಂಪೇಗೌಡ ಎಕೆಜಿ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಎಕೆಜಿ ಕನ್ನಡಿಗರ ಆಸ್ತಿ, ಕರುನಾಡ ಸುದ್ದಿಯೇ ಜಾಸ್ತಿ. ಐನೂರ ಹದಿಮೂರನೇ ಕೆಂಪೇಗೌಡರ ಜಯಂತಿಯ ಸಂಭ್ರಮ. nadaprabhu ಕೆಂಪೇಗೌಡರ ಪ್ರತಿಮೆಯನ್ನ Magadi ಯಲ್ಲಿ ನಿರ್ಮಿಸಿ nadaprabhu ಕೆಂಪೇಗೌಡರ ಕಾಲದ ವೈಭವಗಳನ್ನು ಗುಡಿಗೋಪುರ, ಕೆರೆಕಟ್ಟೆ, ಕೋಟೆ ಕೊತ್ತಲುಗಳನ್ನು ಕಟ್ಟುವಲ್ಲಿ nadaprabhu ಕೆಂಪೇಗೌಡರ ಪಾತ್ರವನ್ನು ಜಗಜಾಹಿರುಗೊಳಿಸಿದ ಕೀರ್ತಿ ಅಭಿನವ ಕೆಂಪೇಗೌಡರೆಂದೇ ಬಿಂಬಿತವಾಗಿರುವ ಡಾಕ್ಟರ್ ಎಚ್ ಎಂ ಕೃಷ್ಣಮೂರ್ತಿರವರಿಗೆ ಸಲ್ಲುತ್ತದೆ. ಹಲವು ದಶಕಗಳಿಂದ nadaprabhu ಕೆಂಪೇಗೌಡರ ಅಂದಿನ ಸಮಾಜಮುಖಿ ಕೈಂಕರ್ಯಗಳನ್ನು ವೈಭವೀಕರಿಸುತ್ತಾ ಅದ್ದೂರಿ nadaprabhu Kempegowda ಜಯಂತಿಯನ್ನ ಆಚರಿಸುತ್ತಾ ನಾಡಿನಾದ್ಯಂತ ಜನಮನ್ನಣೆ ಗಳಿಸಿರುವ ಡಾಕ್ಟರ್ ಎಚ್ ಎಂ ಕೃಷ್ಣಮೂರ್ತಿರವರಿಗೆ nadaprabhu ಕೆಂಪೇಗೌಡರ ಮೇಲಿರುವ ಅಭಿಮಾನ ಅಪಾರ. ಐನೂರ ಹದಿಮೂರನೇ ಕೆಂಪೇಗೌಡರ ಜಯಂತಿಯ Magadi ಹಬ್ಬದಂದು ಅದ್ದೂರಿಯಾಗಿ ಸಿಂಗಾರಗೊಂಡ ಐನೂರಕ್ಕೂ ಹೆಚ್ಚು ಗೋವುಗಳ ಮೆರವಣಿಗೆ, ಗೋವುಗಳ ಆರಾಧನೆ, ಹಳ್ಳಿಕಾರ್ ತಳಿಗಳ ಸುಂದರ ಪ್ರದರ್ಶನ Magadi ಕೆಂಪೇಗೌಡರ ಜಯಂತಿಯಂದು ಸದರಿ ಕಾರ್ಯಕ್ರಮಕ್ಕೆ ಹೊಸ ಮೆರುಗನ್ನ ತಂದಿತ್ತು. ಪರಮಪೂಜ್ಯ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ನಾಡಬಂಧುಗಳ ಉಪಸ್ಥಿತಿ ಹಾಗೂ ಡಾಕ್ಟರ್ ಎಚ್ ಎಂ ಕೃಷ್ಣಮೂರ್ತಿರವರ ಸಾರಥ್ಯದಲ್ಲಿ nadaprabhu ಕೆಂಪೇಗೌಡರ ಪ್ರತಿಮೆಗೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಐನೂರ ಹದಿಮೂರನೇ ಕೆಂಪೇಗೌಡ ಜಯಂತಿಯ ಅದ್ದೂರಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು.
Magadi ಕೋಟೆಯತ್ತ ಸಾಗಿ ಬಂದ ರಥಯಾತ್ರೆಯಲ್ಲಿ ಪರಮಪೂಜ್ಯ ಶ್ರೀಗಳು, ಜನನಾಯಕರು ಹಾಗೂ ಅಭಿನವ ಕೆಂಪೇಗೌಡರೊಂದಿಗೆ nadaprabhu ಕೆಂಪೇಗೌಡರ ಜಯಘೋಷವನ್ನ ಕೂಗುತ್ತಾ ಸಾಗಿ ಬಂದ ಲಕ್ಷಾಂತರ ಜನಸಮೂಹವನ್ನ ನೋಡಿ ಕಣ್ತುಂಬಿಸಿಕೊಳ್ಳುವುದೇ ಆನಂದ. ಅಲ್ಲದೆ ವಿಶೇಷವಾಗಿ ನೂರಾರು ತಾಯಂದಿರು ತಮ್ಮ ಮುಡಿಯ ಮೇಲೆ ಹೊತ್ತು ಸಾಗಿದ ಕಳಶಗಳು nadaprabhu ಕೆಂಪೇಗೌಡರು ಅಂದು ನಾಡನ್ನ ಕಟ್ಟಲು ಶ್ರಮಿಸಿದ ಶ್ರಮಕ್ಕೆ ಪ್ರಸ್ತುತವಾಗಿ ಮನುಕುಲವು ನಮನವನ್ನ ಅರ್ಪಿಸುವಂತೆ ಭಾಸವಾಗುವ ಈ ಸುಂದರಗಳಿಗೆ ನಿಜವಾಗಿಯೂ ಸುಂದರ ರಸಗಳಿಗೆ. nadaprabhu ಕೆಂಪೇಗೌಡರ ನಾಡು ರಾಮನಗರ ಜಿಲ್ಲೆ Magadi ತಾಲೂಕಿನಾದ್ಯಂತ ಜಾನುವಾರುಗಳ ಪಾಲಕರು ಉತ್ಸುಕತೆಯಿಂದ ತಮ್ಮ ಜಾನುವಾರುಗಳಿಗೆ ಸಿಂಗಾರ ಮಾಡಿಕೊಂಡು Magadi ಕೋಟೆಯತ್ತ ಧಾವಿಸಿ nadaprabhu ಕೆಂಪೇಗೌಡರ ಜಯಂತಿಗೆ ಹೊಸ ಕಳೆಯನ್ನ ತರುವಂತೆ ಮಾಡಿದ ಕೈಂಕರ್ಯ ಶ್ಲಾಘನೀಯ. ಅಷ್ಟೇ ಅಲ್ಲದೆ ಈ ಕೈಂಕರ್ಯ ಇತಿಹಾಸದಲ್ಲೇ ಕಂಡರಿಯದಂತಹ ದಾಖಲೆ ಕಾರ್ಯ ಎಂಬುದು ಜನತೆಯ ಅಭಿಪ್ರಾಯವೂ ಆಗಿದೆ. ಈ ಸಂದರ್ಭದಲ್ಲಿ ನೂರಾರು ಹಳ್ಳಿಕಾರ್ ಜೋಡೆತ್ತುಗಳ ಅದ್ದೂರಿ ಮೆರವಣಿಗೆ ಮೂಲಕ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಗಳು ಹಾಗೂ ನಾಡಿನ ಹಲವಾರು ಮಠಗಳ ಶ್ರೀಗಳು ಸೇರಿದಂತೆ ಅನೇಕ ಗಣ್ಯರ ಸಮ್ಮುಖದಲ್ಲಿ ಐನೂರ ಹದಿಮೂರನೇ Kempe Gowda ಜಯಂತಿಯ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಇದೇ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಗಳಿಗೆ Kempe Gowda ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಹಾಗೂ ಅಭಿನವ Kempe Gowda ನಾಮಾಂಕಿತರೂ ಆದ ಡಾಕ್ಟರ್ HM krishnamurthy ಮಾಲಾರ್ಪಣೆ ಮಾಡಿ ನೆನಪಿನ ಕಾಣಿಕೆ ನೀಡುವ ಮೂಲಕ ಗೌರವ ಸಮರ್ಪಣೆ ಮಾಡಲಾಯಿತು.
ಐನೂರ ಹದಿಮೂರನೇ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡುವ ಮುಖೇನ ಇವತ್ತು Magadi ಕೋಟೆಯಲ್ಲಿ ಒಂದು ಹಬ್ಬ ಆಚರಣೆ ಆಗ್ತಾ ಇದೆ. ಈ ಹಬ್ಬದ ಆಚರಣೆಗೆ ಸರ್ವಧರ್ಮ ಪ್ರಭು ಬೆಂಗಳೂರು ನಿರ್ಮಾತೃ Magadi ಕೆಂಪೇಗೌಡರೊಂದು ಖ್ಯಾತಿಯನ್ನು ಪಡೆದು ಇವತ್ತು ರಾಜ್ಯ, ದೇಶ, ರಾಷ್ಟ್ರಗಳಿಗೆ ಮಾದರಿಯಾದಂತಹ Magadi ಕೆಂಪೇಗೌಡರೇ ಕಾರಣಕರ್ತರು ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ. ಇವತ್ತು ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮಕ್ಕೆ ಈ ನಾಡು ಕಂಡಂತ ಶ್ರೀ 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 ಬಾಲಗಂಗಾಧರ ಮಹಾಸ್ವಾಮಿಗಳ ಆಶೀರ್ವಾದದ ಜೊತೆಯಲ್ಲಿ ಇವತ್ತು ಶ್ರೀ ಮಠದವರೇ ಆದಂಥ ಶ್ರೀಯುತ ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಗಳ ಪಾದಾಂತರಗಳಿಗೆ ನಮಸ್ಕರಿಸುತ್ತಾ ಮತ್ತೊಬ್ಬರು ಶ್ರೀಗಳಾದಂಥ ನಂದಾದೂತ ಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ. ಹಾಗೆ ಶ್ರೀ ಶ್ರೀ ಕುಮಾರ ಚಂದ್ರಶೇಖರ ಮಹಾಸ್ವಾಮಿಗಳಿಗೂ ಸಹ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ, ಹಾಗೆ ಆನಂದ ಗುರುಜಿಯವರು ಸಹ ಎಲ್ಲ ರಸ ಎಲ್ಲ ಆಗಮಿಸ್ತಾ ಇದ್ದಾರೆ. ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಾಂತರಗಳಿಗೆ ನಮಸ್ಕರಿಸಿ, ಹಾಗೆ ಮತ್ತೊಬ್ಬರು ಜಿ ಕೆ ರಘುಪತಿ ಶರ್ಮಾ ಅವರು ಆಗಮಿಸ್ತಾ ಇದ್ದಾರೆ. ಶ್ರೀ ಶ್ರೀ ರಂಗನಾಥ ಸ್ವಾಮಿಯವರು ವೇದಿಕೆಯಲ್ಲಿ ಆಸನ, ಅವರಿಗೂ ಸಹ ಈ ವೇದಿಕೆಯಲ್ಲಿ ಶುಭವನ್ನು ಕೋರ್ತಾ, ಕಾಲಭೈಶ್ವರ ಸ್ವಾಮಿ ವರಪುತ್ರರಾದಂಥ ಬಾಲಗಂಗಾಧರ ಮಹಾಸ್ವಾಮಿಗಳ ಆಶೀರ್ವಾದ ಜೊತೆಯಲ್ಲಿ ಈ ನಾಡು, ಈ ದೇಶ, ರಾಷ್ಟ್ರ ಕಂಡಂಥ ಒಬ್ಬ ಮಠಾಧೀಶ್ವರರಿದ್ದಾರೆ. ಒಂದು ಮಠವನ್ನ ಎಲ್ಲ ದೇಶದಲ್ಲೂ ಮುನ್ನಡೆಸುವಂಥ ಒಂದು ಶಕ್ತಿಯನ್ನು ಹೊಂದಿದ್ದಾರೆ. ಇವತ್ತು ಅಂತಹ ಮಹಾಪುರುಷರು ಕೆಂಪೇಗೌಡರ ಈ ವೇದಿಕೆ ಐನೂರ ಹದಿಮೂರನೇ ಜಯಂತ್ಯೋತ್ಸವದ ಪ್ರಯುಕ್ತ ಆಗಮಿಸಿ ಇವತ್ತು ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿ ಕೆಂಪೇಗೌಡರ ಬಗ್ಗೆ, ಅವರ ಇತಿಹಾಸದ ಬಗ್ಗೆ, ಈ ನಾಡಿನ ಬಗ್ಗೆ, ಇಲ್ಲಿ ಎಲ್ಲ ಕಲೆ, ಸಾಹಿತ್ಯ, ಸಂಸ್ಕೃತಿಗಳ ಬಗ್ಗೆ ಎಲ್ಲವನ್ನ ವಿವರವಾಗಿ ತಿಳಿಸಿ, ಈ ನಾಡು ಧರ್ಮದ ನಾಡು, ಗಂಡು ಮೆಟ್ಟಿದ ನಾಡು, ಹಾಗೆ ಶ್ರೀ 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 ಬಾಲಗಂಗಾಧರ ಮಹಾಸ್ವಾಮಿಗಳಿಗೆ ಜನ್ಮಕೊಟ್ಟಂತಹ ಪುಣ್ಯಭೂಮಿ, ಮತ್ತೊಬ್ಬರು ಶ್ರೀ ಬ ಶಿವಕುಮಾರ ಮಹಾಸ್ವಾಮಿ ಕೊಟ್ಟಂಥ ಪುಣ್ಯಭೂಮಿ, ಹಾಗಾಗಿ ತಮ್ಮ ಮಾಂಡವಿ ಮಹರ್ಷಿಗಳು, ಕಣ್ವಶ್ರೀ ಮಹರ್ಷಿಗಳು ತಪಸ್ಸನ್ನು ಮಾಡಿದಂಥ ಪುಣ್ಯಭೂಮಿ, ಎಲ್ಲದಕ್ಕೂ ಮುಗಿಲಾಗಿ ಇದು ಧರ್ಮಕ್ಕೆ ಹೆಸರನ್ನು ಗಳಿಸಿದಂತು ಗಂಡು ಮೆಟ್ಟಿದ ನಾಡು ಈ Magadi. ಹಾಗಾಗಿ ಈ Magadi ಗೆ ಬಂದಿರಂಥ ಎಲ್ಲ ಮಹಾಸ್ವಾಮಿಗಳು, ಗಣ್ಯ ವ್ಯಕ್ತಿಗಳು, ನಟರಿಗೂ ಮತ್ತು ಇಲ್ಲಿ ಸೇರಿರುವಂಥ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ, ಮಹಾಸ್ವಾಮಿಗಳು ನಿರ್ಮಲಾನಂದ ಮಹಾಸ್ವಾಮಿಗಳು ತುರ್ತಾಗಿ ಬೇರೆ ಕಾರ್ಯಕ್ರಮಕ್ಕೆ ಹೋಗುವ ಕಾರಣ ಅವರೇ ಮೊದಲ ಮೊದಲು ಎಲ್ಲ ವಿಷಯವನ್ನು ತಿಳಿಸಿ ನಮ್ಮ ನಿಮ್ಮೆಲ್ಲರಿಗೂ ವೇದಿಕೆಯಲ್ಲಿರುವಂಥ ಎಲ್ಲರಿಗೂ ಆಶೀರ್ವಾದವನ್ನು ಮಾಡಿ ಮುಂದಿನ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ ಅಂತ ಅರಸುವಂಥ ಮಹಾಪುರುಷರಲ್ಲಿ ಕೇಳಿಕೊಂಡು ಅವರ ಪಾದಾಂತರಗಳಿಗೆ ಕೊನೆಯದಾಗಿ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸಿ ನನ್ನ ವಂದನಾರ್ಪಣೆಯನ್ನು ಮುಕ್ತಾಯನ ಮಾಡ್ತೀನಿ.
ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಾಂ ಮಹಾತ್ರಿಪುರಸುಂದರೀಂ. nadaprabhu Kempegowda ಅಭಿವೃದ್ಧಿ ಸಮಿತಿಯ ವತಿಯಿಂದ ಕೃಷ್ಣಮೂರ್ತಿಯವರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ, ಆದರೆ ಪ್ರತಿ ವರ್ಷಕ್ಕಿಂತ ವಿಭಿನ್ನವಾಗಿ ಇನ್ನೂ ವಿಶೇಷವಾಗಿ ವಿನೂತನವಾಗಿ ಕೆಂಪೇಗೌಡರ ಜಯಂತಿಯನ್ನು ಆಚರಿಸ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷವನ್ನು ಕೊಟ್ಟಿದೆ. ವಿದ್ಯುಕ್ತವಾಗಿ ಕೆಂಪೇಗೌಡರ ಜಯಂತಿ ರಾಜ್ಯ ಸರ್ಕಾರದ ವತಿಯಿಂದ ಇತಿಹಾಸಕಾರರು ಸಂಶೋಧಿಸಿ ಜೂನ್ ಇಪ್ಪತ್ತ ಏಳನೇ ತಾರೀಕು ಅಂತ ನಿಗದಿ ಮಾಡಿರುವ ದಿನ ಅದಾದ್ರೂ ಕೂಡ ಈ ತಿಂಗಳ ಇಪ್ಪತ್ತೇಳನೇ ತಾರೀಕು karnataka ಘನ ಸರ್ಕಾರ ಸರ್ಕಾರದ ವತಿಯಿಂದ ಜಯಂತಿಯನ್ನು ಆಚರಿಸುವ ಕಾರ್ಯಕ್ರಮ ಇರೋದ್ರಿಂದ ಮೂರು ನಾಲ್ಕು ದಿನಗಳ ಮುಂಚೆಯೇ Magadi ಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂತಹದ್ದು. ಇಂತಹ ಪರಮ ಪವಿತ್ರ ಕಾರ್ಯಕ್ರಮದಲ್ಲಿ ಕೆಂಪೇಗೌಡರ ದಿವ್ಯ ಆತ್ಮವನ್ನು ಸ್ಮರಿಸಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲ್ ಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ಇವತ್ತಿನ ಕಾರ್ಯಕ್ರಮದಲ್ಲಿ ಹಲವಾರು ಸಾಧು ಸಂತರು, ಯತಿಶ್ರೇಷ್ಠರು ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಮುಖ್ಯವಾಗಿ ಹೈಯರ್ ಎಜುಕೇಷನ್ ಉನ್ನತ ಶಿಕ್ಷಣ ಸಚಿವರಾಗಿ ಕೆಂಪಾಪುರದಲ್ಲಿ ಕೆಂಪೇಗೌಡರ ಒಂದು ತಾಣವನ್ನು ನಿರ್ಮಿಸಲಿಕ್ಕೆ ಪಣ ತೊಟ್ಟಿರ್ತಕ್ಕಂಥ ಅಶ್ವಥ್ ನಾರಾಯಣರವರ ಉಪಸ್ಥಿತಿ ಇದೆ. ಅವರ ಜೊತೆಯಲ್ಲಿಯೇ ನಾಡಿನ ಹಲವಾರು ಗಣ್ಯರು, ಆಸ್ತಿಕ ಮಹಾಶಯರು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಮತ್ತು ಆಸ್ತಿಕ ಮಹಾಶಯರು ಕೆಂಪೇಗೌಡರನ್ನು ಅಭಿ ಅಭಿನಂದಿಸಿ ಅವರು ಕೊಟ್ಟ ತ್ಯಾಗವನ್ನು ಸ್ಮರಿಸಿ ಬಂದಿರತಕ್ಕಂಥ ಎಲ್ಲ ಭಕ್ತ ಮಹಾಶಯರೇ, ಮಾಧ್ಯಮ ಸ್ನೇಹಿತರೆ, ಪ್ರತಿ ವರ್ಷಕ್ಕಿಂತ ವಿಶೇಷವಾದ ಕಾರ್ಯಕ್ರಮ ಅಂತ ನಾವು ಹೇಳಿದ್ವಿ.
ಕೆಂಪೇಗೌಡರ ಐನೂರ ಹದಿಮೂರನೇ ಜನ್ಮದಿನೋತ್ಸವದ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಶಾಂತಿಯಿಂದ ಶಿಸ್ತಿನಿಂದ ಆಚರಿಸ್ತಾ ಇದ್ದೇವೆ. ಯಾರು ಗಲಾಟೆ ಮಾಡಬೇಡಿ. ಕಾರ್ಯಕ್ರಮ ಇಂದು ಪ್ರಾರಂಭ ಆಗಿದೆ, ಈಗ ಪ್ರಾರಂಭ ಆಗಿದೆ. ಕೆಂಪೇಗೌಡರು ತಮ್ಮ ತ್ಯಾಗ ಬಲಿದಾನದಿಂದ ಈ ನಾಡಿಗೆ ಕೊಟ್ಟಂಥ ಕೀರ್ತಿಯನ್ನ, ಸೇವೆಯನ್ನು ಸ್ಮರಿಸ್ಕೊಳ್ತಕ್ಕಂಥ ಒಂದು ಪವಿತ್ರವಾದ ಕ್ಷಣ ಇದು ಆಗಿದೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸಾಕ್ಷಿಗಳಾಗಿದ್ದೇವೆ. ಬಹು ದೊಡ್ಡದಾದ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ಗಳಿಗೆಯಲ್ಲಿ ಯಾವ ವಿಶ್ವದ ದೊಡ್ಡಣ್ಣ ಅಂತ ಅಮೇರಿಕ ಅಂತ ಭಾವಿಸ್ತೇವಲ್ಲ, ಅಮೇರಿಕ ದೇಶದ ಹುಟ್ಟದೇ ಇದ್ದ ಕಾಲಘಟ್ಟದಲ್ಲಿಯೇ ನಮ್ಮ ನಾಡಿನ ಕೆಂಪೇಗೌಡರು ಸರ್ವ ಜನಗಳಿಗೂ, ಸರ್ವ ಜಾತಿಯವರಿಗೂ, ಸರ್ವ ಧರ್ಮೀಯರಿಗೂ ಕೂಡ ಬೆಂಗಳೂರನ್ನು ಸ್ಥಾಪಿಸಿ ಅಲ್ಲಿ ಪಟ್ಟಣಗಳನ್ನು, ನಗರಗಳನ್ನು ಅವರಿಗೆ ನಿರ್ಮಿಸಿದ್ದು ನಮಗೆ ಗೊತ್ತಿದೆ. ಜಾತ್ಯತೀತ ಪ್ರಭು ಆದ್ರೂ ಕೂಡ ಎಲ್ಲರಿಗೂ ಕೂಡ ಸ್ಥಾನಮಾನಗಳನ್ನು ಒದಗಿಸಿಕೊಟ್ಟಂಥ ಕೀರ್ತಿ nadaprabhu ಕೆಂಪೇಗೌಡರು. ಅಂದುಗೆ ವಿಜಯನಗರ ಕಾಲದ ನಾಡ್ ಆಳುವ ಅರಸರು ಇದ್ದ ಕಾಲಘಟ್ಟದಲ್ಲಿ, ಅದಕ್ಕೂ ಪೂರ್ವದಲ್ಲಿ ಈ ಭಾಗದ ಎಲ್ಲರೂ ಕೂಡ ವಿಜಯನಗರಕ್ಕೆ ಕಪ್ಪ ಕಾಣಿಕೆಯನ್ನು ಸಮರ್ಪಿಸಿ ಅಲ್ಲಿಗೆ ನಡ್ಕೊಳ್ತಾ ಇದ್ದಂಥ ಕಾಲದಲ್ಲಿ ನಮ್ಮ ಬೆಂಗಳೂರಿನ ನಾಡನ್ನು ಕಟ್ಟಿದಂಥ ಕೆಂಪೇಗೌಡರು ಅಂದು ವಿಜಯನಗರದ ಕೃಷ್ಣದೇವರಾಯನಿಗೆ ನಮ್ಮ ಭಾಗದಲ್ಲಿ ನಮ್ಮ ನಾಡನ್ನು ಕಟ್ಟಿಕೊಳ್ತೇವೆ ಅಂತ ಒಂದು ಅನುಮತಿಯನ್ನು ಪಡ್ಕೊಂಡು ಈ ಭಾಗದಲ್ಲಿ ರಾಜನಾಗಿ ಇವತ್ತು ಬೆಂಗಳೂರು ಅಂತಂದರೆ ನಮಗೆ ಗೊತ್ತಿದೆ. ಆ ವಿಚಾರಗಳನ್ನು ನಮ್ಮ ಸಚಿವರಾಗಿರ್ತಕ್ಕಂಥ ಅಶ್ವಥ್ ನಾರಾಯಣರವರು ಮಾತನಾಡ್ತಾರೆ. ಇವತ್ತು ನಮ್ಮ karnataka ದಲ್ಲಿ karnataka ದ ಒಟ್ಟು ಉತ್ಪನ್ನದ ಸುಮಾರು ಅರವತ್ತು ಪರ್ಸೆಂಟ್ ಉತ್ಪನ್ನ ರೆವೆನ್ಯೂ ನಮ್ಮ ಬೆಂಗಳೂರು ನಗರ ಒಂದರಲ್ಲಿ ಆಗ್ತಾ ಇದೆ. ಅದನ್ನು ಕಟ್ಟಿದಂತಹವ್ರು ಯಾರು? ನಮ್ಮ ಕೆಂಪೇಗೌಡರು. ಇಂತಹ ಕೆಂಪೇಗೌಡರು ಕಟ್ಟಿದ ಬೆಂಗಳೂರಿನ ಒಟ್ಟು ಪ್ಲ್ಯಾನ್ ಇತಿಹಾಸಕಾರರು ಸಂಶೋಧನೆಯನ್ನು ಮಾಡಿದವರು ಹೇಳ್ತಾರೆ, ಅವತ್ತಿನ ಇವತ್ತು ಏನು ನಾವು ಲಂಡನ್ ಬ್ರಿಟನ್ ನೋಡ್ತಾ ಇದ್ದೀವಲ್ಲ, ಆ ಲಂಡನ್ನಿಗಿಂತ ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಬೆಂಗಳೂರನ್ನು ನಿರ್ಮಾಣ ಮಾಡಿದಂತಹದ್ದು, ಬೆಂಗಳೂರಿನ ಪ್ಲ್ಯಾನನ್ನು ಮಾಡಿರ್ತಕ್ಕಂತಹದ್ದು, ಕೆರೆಗಳನ್ನು ಕಟ್ಟಿರ್ತಕ್ಕಂತಹದ್ದಿರುವುದು, ಮಂದಿರಗಳನ್ನು ನಿರ್ಮಿಸಿರ್ತಕ್ಕಂಥದ್ದು, ಪೇಟೆಗಳನ್ನು ನಿರ್ಮಿಸಿರ್ತಕ್ಕಂಥದ್ದು, ಆಧುನಿಕ ಕಾಲದ ಟೌನ್ ಪ್ಲ್ಯಾನಿಂಗಿಗೂ ಕೂಡ ಸೆಡ್ಡು ಹೊಡೆಯುವ ರೀತಿಯಲ್ಲಿ ಅಂದಿಗೆ ಕೆಂಪೇಗೌಡರು ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ಅಂಥ ಮಹಾಪ್ರಭುವನ್ನು ನೆನಪು ಮಾಡ್ಕೊಳ್ತಕ್ಕಂಥ ಕರ್ತವ್ಯ ನಮ್ಮೆಲ್ಲರ ಮೇಲಿದೆ. ಒಂದು ಮಾತು ಉಂಟು, one who knows the history only such can create the history ಅಂತ. ಇತಿಹಾಸ ಯಾರಿಗೆ ಗೊತ್ತಿರುತ್ತೋ ಅವ ಮಾತ್ರ ಇನ್ನೊಂದು ಇತಿಹಾಸವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಅಂತ.
ದೇಶದಲ್ಲಿ ನಾಡಿನಲ್ಲಿ ತೊಂಬತ್ತೈದು ಪರ್ಸೆಂಟ್ ಜನಗಳು ಇತಿಹಾಸವನ್ನು ಓದ್ತಾರೆ ಹೊರತು ಇತಿಹಾಸವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲೋ ಕೆಲವು ಕೆಲವು ಮಂದಿಗೆ ಮಾತ್ರ ಇತಿಹಾಸವನ್ನು ನಿರ್ಮಾಣ ಮಾಡ್ತಕ್ಕಂಥ ಶಕ್ತಿ ಉಂಟು. ಆದರೆ ಇತಿಹಾಸ ನಿರ್ಮಾಣ ಮಾಡುವ ಕಾರ್ಯ ಅಷ್ಟು ಸುಲಭದ್ದಲ್ಲ. ಇತಿಹಾಸ ನಿರ್ಮಾಣ ಮಾಡುವ ಕಾರ್ಯದ ಸಂದರ್ಭದಲ್ಲಿ ಹಲವಾರು ನೋವುಗಳನ್ನು, ಅವಮಾನಗಳನ್ನು, ತ್ಯಾಗವನ್ನು, ಬಲಿದಾನಗಳನ್ನು ಮಾಡಬೇಕಾಗತ್ತೆ. ಇಂತೆಲ್ಲವನ್ನು ಕೂಡ ಮಾಡಿ ಇವತ್ತು ನಾಡನ್ನು ಬೆಂಗಳೂರೆಂಬ ಮಹ ಬೃಹತ್ ನಗರವನ್ನು ಕಟ್ಟಿಕೊಟ್ಟು ಹೋಗಿರ್ತಕ್ಕಂಥ ಕೆಂಪೇಗೌಡರಿಗೆ ನಾವೆಲ್ಲರೂ ಕೂಡ ಅಭಿನಂದನೆಗಳನ್ನು, ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರೋಣ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇವೆ. ಐದುನೂರು ವರ್ಷಗಳ ಹಿಂದೆ ಒಂದು ಸಣ್ಣ ಗ್ರಾಮವಾಗಿದ್ದಂತಹ ಬೆಂಗಳೂರು ಈಗ ಸುಮಾರು ಒಂದೂವರೆ ಕೋಟಿ ಜನಸಂಖ್ಯೆ ಎಲ್ಲಿ ಇದೆ? ಬೆಂಗಳೂರಿನಲ್ಲಿ ಇದೆ. ನಮ್ಮ ಇಲ್ಲಿ ನೆರೆದಿರ್ತಕ್ಕಂಥ ಭಕ್ತರುಗಳಿಗೆ ಈ ಸಂದರ್ಭದಲ್ಲಿ ಕೆಂಪೇಗೌಡರ ಅನುಯಾಯಿಗಳಿಗೆ ಹೇಳ್ತಕ್ಕಂಥ ಒಂದು ಮಾತು, ಜಗತ್ತಿನಲ್ಲಿ ಏನು ಕಳ್ಕೊಂಡ್ರೂ ಕೂಡ ಪಡ್ಕೊಳ್ಬಹುದು, ಆದರೆ ನೀವು ಇಟ್ಕೊಂಡಿರ್ತಕ್ಕಂಥ ಜಮೀನುಗಳನ್ನು ಕಳ್ಕೊಳ್ಳಿಕ್ಕೆ ಹೋಗಬೇಡಿ. ಈ ಮಾತಿನಲ್ಲಿ ಯಾಕೆ ಹೇಳ್ತಾ ಇದ್ದೇವೆ ಅಂದರೆ, ಇವತ್ತು ಒಂದೂವರೆ ಕೋಟಿ ಜನಸಂಖ್ಯೆ ಬೆಂಗಳೂರು ನಗರದಲ್ಲಿದೆ. ಮೊನ್ನೆ ನಮ್ಮ ಬೆಂಗಳೂರಿನ B B M P commissioner, B D A commissioner ಹತ್ರ ಮಾತನಾಡ್ತಿದ್ವಿ. ಮುಂದಿನ ಇಪ್ಪತ್ತು ಇಪ್ಪತ್ತು ಮೂವತ್ತು ವರ್ಷಗಳಲ್ಲಿ ಬೆಂಗಳೂರಿನ ಪಾಪ್ಯುಲೇಷನ್ ಎಷ್ಟು ಆಗಬಹುದು ಅಂತ. ಐದುನೂರ ಕಳೆದ ಐದುನೂರ ಹದಿಮೂರು ವರ್ಷಗಳಲ್ಲಿ ಬೆಂಗಳೂರಿನ ಪಾಪ್ಯುಲೇಷನ್ ಬೆಳೆದದ್ದು ಒಂದೂವರೆ ಕೋಟಿ ಆದದ್ದೇ ಆದರೆ, ಇನ್ನು ಮುಂದಿನ ಮೂವತ್ತು ವರ್ಷಕ್ಕೆ, ಮುಂದಿನ ಕೇವಲ ಮೂವತ್ತು ವರ್ಷಕ್ಕೆ ಎರಡು ಕೋಟಿಯಷ್ಟು ಜನಸಂಖ್ಯೆ ಹೆಚ್ಚು ಆಗುತ್ತಂತೆ ಬೆಂಗಳೂರಿನ ನಗರದ ಹೆಸರಿನಲ್ಲಿ. ಖುಷಿ ಆಗುತ್ತಲ್ವಾ? ಮೂರುವರೆ ಕೋಟಿ ಜನಸಂಖ್ಯೆ ಬೆಂಗಳೂರಿನ ಕೇಂದ್ರಿತವಾಗಿ ಆದದ್ದೇ ಆದರೆ, ಬೆಂಗಳೂರಿನ ಸುತ್ತಮುತ್ತ ಇರ್ತಕ್ಕಂಥ nadaprabhu ಕೆಂಪೇಗೌಡರ ವಂಶಸ್ಥರು ಇಟ್ಕೊಂಡಿದ್ದಂಥ ಜಮೀನುಗಳು ಎಲ್ಲವೂ ಕೂಡ ಇವತ್ತು ನಗರೀಕರಣ ಆಗಿದೆ. ಅವಶ್ಯಕತೆ ಇದ್ರೆ ಮಾಡೋಣ, ಆದರೆ ಮುಂದಿನ ಮೂರು ಕೋಟಿ ಜನಸಂಖ್ಯೆ ಆದ ಸಂದರ್ಭದಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ರೈತರುಗಳ ಜಮೀನುಗಳಲ್ಲದೆ ಇನ್ನೆಲ್ಲಿಂದಲೂ ಲ್ಯಾಂಡ್ ಬರಲಿಕ್ಕೆ ಸಾಧ್ಯ ಇಲ್ಲ. ಇದು ಕಾರಣ ನಮ್ಮ ಭಕ್ತರಿಗೆ, ರೈತರಿಗೆ ವಿನಂತಿ ಮಾಡ್ಕೊಳ್ತಕ್ಕಂಥದ್ದು ನಿಜವಾಗಿಯೂ ಏನು ಅಂತಂದರೆ, ಯಾವ ಕಾರಣಕ್ಕೂ ನಿಮ್ಮ ಜಮೀನುಗಳನ್ನು ಮಾರ್ಕೊಳ್ಳಿಕ್ಕೆ ಹೋಗಬೇಡಿ. ಜಮೀನನ್ನು ಕಳ್ಕೊಂಡು ಕೈನಲ್ಲಿ ದುಡ್ಡು ಬಂದರೆ ಆ ದುಡ್ಡನ್ನು ನಿಭಾಯಿಸ್ತಕ್ಕಂಥ ಶಕ್ತಿ ನಮ್ಮ ರೈತರಿಗೆ ಗೊತ್ತಿಲ್ಲ. ಅವರಿಗೆ ಜಮೀನನ್ನು ಪೂಜೆ ಮಾಡಿ ಗೊತ್ತೇ ಹೊರತು ದುಡ್ಡನ್ನು ಪೂಜೆ ಮಾಡಿ ಗೊತ್ತಿಲ್ಲ. ಈ ಕಾರಣಕ್ಕೋಸ್ಕರ nadaprabhu ಕೆಂಪೇಗೌಡರ ವಂಶಸ್ಥರಾಗಿರ್ತಕ್ಕಂಥ ಎಲ್ಲರೂ ಜಮೀನುಗಳನ್ನು ಉಳಿಸಿಕೊಳ್ಳಿ. ಯಾವ ರೀತಿಯಲ್ಲಿ nadaprabhu ಕೆಂಪೇಗೌಡರು ಈ ಭಾಗವನ್ನು ಆಳಿ ಇಡೀ ಜಗತ್ತಿಗೆ ಮಾದರಿಯಾಗಿರ್ತಕ್ಕಂಥ ಒಂದು ನಗರವನ್ನಾಗಿ ನಿರ್ಮಾಣ ಮಾಡಿಕೊಟ್ಟು ಹೋಗಿದ್ದಾರೋ, ಅದಕ್ಕೆ ಪೂರಕವಾಗಿರ್ತಕ್ಕಂಥ ರೀತಿಯಲ್ಲಿ ನಾವು ಕೂಡ ಕೆಚ್ಚೆದೆಯಿಂದ ಬದುಕನ್ನು ಕಟ್ಟಿಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ನಾಡಿನ ಸೇವೆಯನ್ನು ಮಾಡಿದಂಥ ಕೆಂಪೇಗೌಡರ ಹೆಸರನ್ನು ವಿಮಾನ ನಿಲ್ದಾಣಕ್ಕೆ ಈಗಾಗಲೇ ಇಟ್ ಹೆಸರನ್ನ ಹಿಟ್ಟಾಗಿದೆ, ನಮಗೆ ಗೊತ್ತಿದೆ. ಇನ್ನೊಂದು ವಿಶೇಷವಾದದ್ದು, ಬಹು ವರ್ಷಗಳಿಂದ ಎಲ್ಲರ ಅಭೀಪ್ಸೆ ಇತ್ತು, ಬೆಂಗಳೂರಿನ ಕೆಂಪೇಗೌಡರ ವಿಮಾನ ನಿಲ್ದಾಣಕ್ಕೆ, ಕೆಂಪೇಗೌಡರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಕೆಂಪೇಗೌಡರ ವಿಮಾನ ನಿಲ್ದಾಣ ಹೆಸರು ಇಟ್ಟಾಗಿದೆ. ಅದನ್ನು ಇಟ್ಟಂತಹವರು ಯಾರ್ಯಾದರೂ ಅವರಿಗೆ ಧನ್ಯವಾದಗಳನ್ನು ಹೇಳೋಣ. ಆದರೆ ಕೆಂಪೇಗೌಡರ ಒಂದು ಸಣ್ಣ ಪ್ರತಿಮೆಯು ಕೂಡ ಅಲ್ಲಿ ಇರಲಿಲ್ಲ. ಆದರೆ ಈಗ ಅಶ್ವಥ್ ನಾರಾಯಣ ಅವರು ಜವಾಬ್ದಾರಿಯನ್ನು ಹೊತ್ತು ಬೆಂಗಳೂರಿನ ಏರ್ಪೋರ್ಟಿನ ಮಧ್ಯಭಾಗದಲ್ಲಿ ನೂರ ಎಂಟು ಅಡಿ ಎತ್ತರದ ಬೃಹತ್ ಕೆಂಪೇಗೌಡರ ಪ್ರತಿಮೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ನಮ್ಮ ಘನ ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನ ಹೇಳಬೇಕು. ನೂರ ಎಂಟು ಅಡಿ ಎತ್ತರದ ಬಹುದೊಡ್ಡ ಕೆಂಪೇಗೌಡರ ಪ್ರತಿಮೆಯ, ಬೃಹತ್ ಪ್ರತಿಮೆಯ ಸುತ್ತ ಒಂದು ಅದ್ಭುತವಾಗಿರ್ತಕ್ಕಂಥ ನಲ್ ಲಂಡನ್ ನಗರದಲ್ಲಿರ್ತಕ್ಕಂಥ, ಗ್ರೇಟ್ ಬ್ರಿಟನ್ನಲ್ಲಿರ್ತಕ್ಕಂಥ ಆ ಸೆಂಟ್ರಲ್ ಪಾರ್ಕ್ ಮಾದರಿಯಲ್ಲಿ ಇವತ್ತು ಕೆಂಪೇಗೌಡರ ಪ್ರತಿಮೆಯ ಸುತ್ತ Kempegowda international heritage central park ಅಸ್ತಿತ್ವಕ್ಕೆ ಬರ್ತಾ ಇದೆ. ಇತ್ತೀಚಿನ ನಾಲ್ಕೈದು ವರ್ಷಗಳ ಹಿಂದೀಚೆಗೆ ಕೆಂಪಾಪುರದ ಆವಿಷ್ಕಾರ ಆಯಿತು. ಕೆಂಪಾಪುರ ಹೊಸದೇನಲ್ಲ, ಆದರೆ ಕೆಂಪಾಪುರಕ್ಕೆ ಮಹತ್ವ ಬಂದದ್ದು ಕಾರಣ ಏನು ಅಂದರೆ, ಕೆಂಪೇಗೌಡರು, ನಮ್ಮ nadaprabhu ಕೆಂಪೇಗೌಡರು ತಮ್ಮ ಜೀವಿತದ ಕೊನೆಯ, ಅವರು ಬಹಳಷ್ಟು ಪಟ್ಟಣಗಳನ್ನು, ಕೋಟೆಗಳನ್ನು ಕಟ್ಟಿದರು. ಆದರೆ ಅವರ ಬದುಕಿನ ಕೊನೆಯ ಕ್ಷಣಗಳನ್ನು, ದೇಹವನ್ನು ಬಿಟ್ಟ ಜಾಗ ಕೆಂಪಾಪುರ. ಅಲ್ಲಿ ಒಂದು ಕೇವಲ ಸಮಾ ಸಣ್ಣ ಸಮಾಧಿ ಇತ್ತು. ಆದರೆ ಈಗ ಬೃಹತ್ತಾಗಿರ್ತಕ್ಕಂಥ ಒಂದು ರೀತಿಯಲ್ಲಿ ಕೆಂಪೇಗೌಡ ಹೆರಿಟೇಜ್ ವಿಲೇಜ್ ಮಾಡಲಿಕ್ಕೆ ಘನ ಸರ್ಕಾರ ಹೊರಟಿದೆ. ಕೆಂಪೇಗೌಡರ ಪ್ರತಿಮೆಯ ಮತ್ತು ಈ ಎಲ್ಲ ಸಾಂಸ್ಕೃತಿಕ ತಾಣಗಳನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವುದರ ಜೊತೆಯಲ್ಲಿ ನಮಗೊಂದು ಸಂಸ್ಕಾರವನ್ನು, ಸಂಸ್ಕೃತಿನ ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ ಕಾರ್ಯಕ್ರಮ ಸಾಕಷ್ಟು ಬಾರಿ ಸಾಕಷ್ಟು ಕಾಲ ಮುಂದುವರಿಯಲಿದೆ. ಈ ಕಾರ್ಯಕ್ರಮನ ತಾವೆಲ್ಲರೂ ಕೂಡ ಸಾಂಗೋಪಾಂಗವಾಗಿ ನಡೆಸಿಕೊಡಿ. ಜನವರಿ ಅಂದರೆ ಈ ತಿಂಗಳ ಜೂನ್ ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿನಲ್ಲಿ ನಡೀತಕ್ಕಂಥ, ಸರ್ಕಾರದ ವತಿಯಿಂದ ನಡೀತಾ ಇರ್ತಕ್ಕಂಥ ಕೆಂಪೇಗೌಡರ ಜನ್ಮ ದಿನೋತ್ಸವದ ದಿನಾಚರಣೆ ಕಾರ್ಯಕ್ರಮಕ್ಕೆ ಬೆಂಗಳೂರಿಗೆ ತಾವೆಲ್ಲರೂ ಕೂಡ ಬನ್ನಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ nadaprabhu ಕೆಂಪೇಗೌಡರ ಜನ್ಮದಿನೋತ್ಸವದ ಶುಭಾಶಯಗಳನ್ನು ಸರ್ವರಿಗೂ ಕೂಡ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.
ಕೆಂಪೇಗೌಡರ ಜಯಂತ್ಯೋತ್ಸವ ಐನೂರ ಹದಿಮೂರನೇ ವರ್ಷದ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ನಾನಿಲ್ಲಿ ಬಂದು ನಿಮ್ಮನ್ನೆಲ್ಲರನ್ನೂ ನೋಡಿ ಮಾತಾಡಿ ಉದ್ದೇಶ ಉದ್ದೇಶಿಸ ಒಂದು ಅವಕಾಶ ಕೊಟ್ರ HM krishnamurthy ಅಂತಾರೆ, ನಾವು ಅವ್ರನ್ನ jedralli krishnappa ಅಂತ ಗುರ್ತಿಡಿತೀವಿ.
Kempegowda.